ಈ ತರ ಹಾಲಿನ ಉತ್ಪನ್ನಗಳ ಮೇಲಿನ ತೆರಿಗೆ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಹಾರ್ಟಿಕಲ್ಚರ್ ಕ್ರಾಪ್ಗಳ ಮೇಲೆ ತೆರಿಗೆ ಕಡಿಮೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಇದು ಇಂಡಿಯನ್ ಅಗ್ರಿಕಲ್ಚರ್ ನ completely it will ruin, ಹಾಳು ಮಾಡುತ್ತೆ.
hmm hmm ಹ್ಮ್
ಆಲ್ರೆಡಿ ಆ ದೇಶಗಳಲ್ಲಿ ಹೈಲಿ ಸಬ್ಸಿಡೈಸ್ಡ್ ಅಗ್ರಿಕಲ್ಚರ್ ಪ್ರೊಡಕ್ಷನ್ ಇದಾವೆ.
ಹ್ಮ್
They are flooding into Indian market.
S
ಹಾಗಾಗಿ we are already in crisis, Indian farmers.
hmm ಹ್ಮ್ ನಮ್ಗೆ ಇಲ್ಲಿ ಎಂ ಎಸ್ ಪಿ ಇಲ್ಲ, ಯಾವ ಸಬ್ಸಿಡಿನೂ ಇಲ್ಲ.
ಅದ್ರ ಜೊತೆಗೆ ಇನ್ನೊಂದು ಇದನ್ನ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ ಮೋದಿ ಸರ್ಕಾರ.
ಹಾ. ಹಾ
ಏನು, ಈಗ ಒಂದು ಹೊಸ ಕಾಯ್ದೆಯ ಪ್ರಸ್ತಾವನೆಯನ್ನು ಅವರು ಇದ್ರ ಮುಂದೆ ಇಟ್ಟಿದ್ದಾರೆ,
ಹ್ಮ್ ಹ್ಮ್
ಪಾರ್ಲಿಮೆಂಟ್ ಮುಂದ್ಗಡೆ ಇಟ್ಟಿದ್ದಾರೆ.
ಹ್ಮ್
ಏನ ಕಾಯ್ದೆ ಏನು ಅಂತ ಹೇಳಿದ್ರೆ, ಅಗ್ರಿಕಲ್ಚರ್ ಮಾರ್ಕೆಟಿಂಗ್ ಇದಕ್ಕೆ ಸಂಬಂಧಪಟ್ಟಂತ ಒಂದು ಡ್ರಾಫ್ಟ್ ಕಾಯ್ದೆಯನ್ನ ಅವರು ಇಟ್ಟಿದ್ದಾರೆ.
ಹ್ಮ್ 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 ಏನ್ ಸರ್ ಅದು?
ಅದ್ರ ಪ್ರಕಾರ ಏನು ಹಿಂದೆ ಮೂರು ಕೃಷಿ ಕಾಯ್ದೆಗಳನ್ನ ಇವರು ಜಾರಿಗೆ ತಂದಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಮೂರು ಕೃಷಿ ಕಾಯ್ದೆಗಳ ವಿರುದ್ಧ ನಮ್ಮ ದೇಶದ ಜನ, ರೈತರು ಬಹಳ ಮುಖ್ಯವಾಗಿ ಮುನ್ನೂರ ಎಪ್ಪತ್ತು ಮುನ್ನೂರ ಎಂಬತ್ತು ದಿನ ದೆಹಲಿಯ ಗಡಿಗಳಲ್ಲಿ ಚಳುವಳಿ ಮಾಡಿ ಆ ಏಳ್ನೂರಕ್ಕೂ ಹೆಚ್ಚಿನ ರೈತರನ್ನ ಬಲಿ ಕೊಟ್ಟು ಆ ತಮ್ಮ ಇದನ್ನ ಕೃಷಿ ಕಾಯ್ದೆಗಳು ವಾಪಸ್ ಆಗುವಂಗ್ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ಅದೇ ಕೃಷಿ ಕಾಯ್ದೆಗಳನ್ನ ಹಿಂಬಾಗಿಲಿಂದ ತರ್ತಕ್ಕಂತ ಒಂದು draft national policy framework on agricultural marketing ಅಂತ ಹೇಳುವುದು ಒಂದು ಹೊಸ ಡ್ರಾಫ್ಟ್ ನ್ಯಾಷನಲ್ ಪಾಲಿಸಿಯನ್ನ ಇಟ್ಟಿದ್ದಾರೆ, ಪ್ರಪೋಸ್ ಮಾಡಿದೆ ಕೇಂದ್ರ ಸರ್ಕಾರ.
ಹ್ಮ್ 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 ಹಾ
ಇದರ ಪ್ರಕಾರ
ಹ್ಮ್
ಏನು Union Ministry of Agriculture and Farmers Welfare ನವರು ಸರ್ಕ್ಯುಲೇಟ್ ಮಾಡಿದ್ದಾರೆ ಈ ಡ್ರಾಫ್ಟ್ ಅನ್ನ.
ಹ್ಮ್ ಹ್ಮ್ ಹ್ಮ್
ಇದ್ರ ಪ್ರಕಾರ ಏನಾಗುತ್ತೆ, ಯಾವುದೇ ಒಂದು ಬಹುರಾಷ್ಟ್ರೀಯ ಕಂಪನಿ ರೈತರ ಮನೆ ಬಾಗಿಲಿಗೆ ಹೋಗಿ ರೈತ ಉತ್ಪನ್ನಗಳನ್ನು ಖರೀದಿ ಮಾಡಬಹುದು ಅಂತ ಹೇಳುತ್ತೆ.
ಹ್ಮ್
not only that, ಇಡೀ ದೇಶದಲ್ಲಿ ಎಲ್ಲಾ ಯಾವುದೇ ರಾಜ್ಯದಲ್ಲಿ ಹೋಗಿ ಇವರು ಮಾಡಬಹುದು ಅಂತ ಹೇಳುತ್ತೆ.
ಹ್ಮ್ ಹ್ಮ್
that means ಕೃಷಿ ಮಾರುಕಟ್ಟೆ ವಿಷಯ ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ವ್ಯಾಪ್ತಿಗೆ ಬರ್ತಕ್ಕಂಥ state subject, Article two forty six of the Indian Constitution ಪ್ರಕಾರ.
hmm ಹ್ಮ್
But this central government is undermining that. They are ಏನೋ riding over the states rights.
ಹ್ಮ್
ಅದ್ರ ಜೊತೆಗೆ ಏನು ರಾಜ್ಯ ಸರ್ಕಾರಗಳು ನಿರ್ವಹಣೆ ಮಾಡ್ತಾ ಇರ್ತಕ್ಕಂಥ ಎ ಪಿ ಎಂ ಸಿಗಳಿದ್ದಾವೆ, ಎ ಪಿ ಎಂ ಸಿಗಳಿಗೆ ಯಾವುದೇ ರೋಲ್ ಇಲ್ಲದೆ ಇದ್ದಂಗೆ ಮಾಡ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಈಗ ಯಾವ್ದಾದ್ರು ಮಲ್ಟಿನ್ಯಾಷನಲ್ ಕಂಪನಿ ಹೋಗ್ಬಿಟ್ಟು
ಹ್ಮ್
ಹೋಲ್ಸೇಲ್ ದರದಲ್ಲಿ ಪ್ರೈವೇಟ್ನವರು
ಹ್ಮ್ ಹ್ಮ್
ರೈತರ ಮನೆ ಬಾಗಿಲಲ್ಲೇ ಅವರ ಉತ್ಪನ್ನಗಳನ್ನು ಖರೀದಿ ಮಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆದ್ರೆ what are the role of A P M C, A P M C yards, traditional marketing system ಇವೆಲ್ಲ ಹೋಗುತ್ತೆ.
ಹ್ಮ್ hmm ಹ್ಮ್
ಇದ್ರ ಜೊತೆಗೆ ಏನ್ ಮಾಡಿದ್ದಾರೆ, ಈ ಪ್ರೈವೇಟ್ ನಲ್ಲಿ ಖರೀದಿ ಮಾಡಬೇಕು ಅಂತ ಮಾಡಿರೋದ್ರಿಂದ ಆಲ್ರೆಡಿ this Ambani, Adani ಇವರೆಲ್ಲರೂ, ರಿಲಯನ್ಸ್ ಇಂಡಸ್ಟ್ರೀಸ್ ಅವರೆಲ್ಲರೂ ಕೂಡ ಹರಿಯಾಣದಲ್ಲಿ, ಹರಿಯಾಣದ ಸಿರ್ಸಾದಲ್ಲಿ, ಪಂಜಾಬ್ನ ಲೂಧಿಯಾನದಲ್ಲಿ
ಹ್ಮ್. ಹ್ಮ್ ಹ್ಮ್ ಹ್ಮ್
ಸಾವಿರಾರು ಎಕರೆಗಳಲ್ಲಿ ವೇರ್ ಹೌಸ್ ಗಳನ್ನು ಕಟ್ಕೊಂಡು ರೈಲ್ವೆ ಟ್ರ್ಯಾಕ್ ಗಳನ್ನ ಹಾಕಿಸ್ಕೊಂಡ್ಬಿಟ್ಟವ್ರೆ.
ಓಹೋ
ಓಕೆ,
ಹಾ ಹಾ ಹಾ
ಆ ರೈಲ್ವೆ ಟ್ರ್ಯಾಕ್ ಗಳನ್ನ ಹಾಕ್ಸ್ಕೊಂಡು ಈಗ ಏನು ಅಂತ ಹೇಳಿದ್ರೆ, ಇವರು ಎಲ್ಲಾರ ಮನೆ ಬಾಗಿಲಿಗೆ ಹೋಗಿ ರೈತ ಉತ್ಪನ್ನವನ್ನ ಅವ್ರ ಮನೆ ಬಾಗಿಲಲ್ಲಿ ಸುಗ್ಗಿ ಕಾಲದಲ್ಲಿ ಸಂಗ್ರಹ ಮಾಡ್ತಾರೆ.
ಹ್ಮ್
ಕಡಿಮೆ ಕಾಸಲ್ಲಿ ಸಂಗ್ರಹ ಮಾಡಬಹುದು ಅಥವಾ ಒಂದಷ್ಟು ಹೆಚ್ಚಿನ ಆಸೆ ತೋರಿಸಿ ಎಲ್ಲ ಉತ್ಪನ್ನಗಳನ್ನು ಖರೀದಿ ಮಾಡಬಹುದು ಇವರು.
ಹ್ಮ್
ಆ ರೀತಿ ಖರೀದಿ ಮಾಡೋದನ್ನ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, they are going to value addition ಮಾಡ್ತಾರೆ ಅದಕ್ಕೆ. ಅಂದ್ರೆ ಅದನ್ನ ಉತ್- ಸಂಸ್ಕರಣೆ ಮಾಡಿ ಅದಕ್ಕೆ ಬೇಕಾದಂತ ಬಣ್ಣ ಕಟ್ತಾರೆ.
ಹ್ಮ್
ಬಣ್ಣ ಕಟ್ಟಿ ಒಂದ್ ರೀತಿ ಕಂಟ್ರೋಲ್ಡ್ ಮ್ಯಾನರ್ ಅಲ್ಲಿ they are going to release to the market.
ಹ್ಮ್ ಹ್ಮ್
ಅಂದ್ರೆ
ಆನ್ ಹೈ ಕಾಸ್ಟ್.
ಸುಗ್ಗಿ ಕಾಲದಲ್ಲಿ ಎಲ್ಲವನ್ನೂ ಸಂಗ್ರಹ ಮಾಡಿ ಇಟ್ಕೊಂಡು bypassing the A P M Cs, bypassing the state governments, bypassing the state procurement policies ಎಲ್ಲವನ್ನು ಮಾಡಿ
ಹ್ಮ್ ಹಾ
ಅವ್ರು ಇಡೀ ದೇಶದಲ್ಲಿ ಈ ರೀತಿ ಸಂಗ್ರಹ ಮಾಡಿ ಇಟ್ಕೊಂಡು ಮಾರುಕಟ್ಟೆಯಲ್ಲಿ ಅಭಾವವನ್ನು ಸೃಷ್ಟಿ ಮಾಡಿ
Nothing but black market.
Hundred percent they ಅದಕ್ಕೆ ಅವರು ಸಾವಿರಾರು ಎಕರೆನಲ್ಲಿ ವೇರ್ ಹೌಸ್ ಗಳನ್ನು ಕಟ್ಕೊಂಡಿದ್ದಾರೆ, ರೈಲ್ವೆ ಟ್ರ್ಯಾಕ್ ಗಳನ್ನ ಹಾಕ್ಸ್ಕೊಬಿಟ್ಟಾರ ಅವರು.
ಹ್ಮ್ ಹ್ಮ್
ಚೀಪ್ ಕೊಂಡ್ಕೊಳ್ಳೋದು, ಅದನ್ನ ವ್ಯಾಲ್ಯೂ ಅಡಿಷನ್ ಮಾಡೋದು, ಪ್ಯಾಕೆಟಿಂಗ್ ಮಾಡೋದು, ದುಬಾರಿ ದರದಲ್ಲಿ ಮತ್ತೆ ಅದನ್ನ ಗ್ರಾಹಕರಿಗೆ ತಲುಪಿಸೋದು.
ಹ್ಮ್ ಅನ್
ಇದು ಇದು ಏನ್ ಮಾಡ್ತಾ ಇದೆ ಮಾಡುತ್ತೆ ಅಂತ ಹೇಳಿದ್ರೆ, ಒಂದ್ ಕಡೆ ರೈತರನ್ನು ಬರ್ಬಾದ್ ಮಾಡುತ್ತೆ, ಅಟ್ the same time ಗ್ರಾಹಕರನ್ನು ಬರ್ಬಾದ್ ಮಾಡುತ್ತೆ.
ಹೌದು ಹ್ಮ್
ಹಂಗಾಗಿ ಈಗ ಎಫ್ ಪಿ ಗಳು ಮಾಡ್ತಾ ಇದಾರೆ, ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ಸ್ ಅಂತ ಮಾಡ್ತಾ ಇದಾರೆ.
ಹ್ಮ್
ಈ ಫಾರ್ಮರ್ಸ್ ಪ್ರೊಡ್ಯೂಸರ್ಸ್ ಆರ್ಗನೈಸೇಷನ್ಸ್ ಕೆಲಸ ಏನು ಅಂತ ಹೇಳಿದ್ರೆ, ಈ ದಲ್ಲಾಳಿ ಕೆಲಸ.
ಹಾ ಹಾ
ರೈತರಿಂದ ಕೃಷಿ ಉತ್ಪನ್ನಗಳನ್ನ ಖರೀದಿ ಮಾಡಿ ಅಥವಾ ಅದಕ್ಕೆ ಬಹುರಾಷ್ಟ್ರೀಯ ಕಂಪನಿಗಳು, ದೇಶೀಯ ಮತ್ತು ಬಹು ವಿದೇಶದ ಬಹುರಾಷ್ಟ್ರೀಯ ಕಂಪನಿಗಳು ಅದನ್ನ ಖರೀದಿ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ನಿರ್ಮಾಣ ಮಾಡೋದು.
ಹ್ಮ್
ಇದು ಹಿಂಗೆ ನಮ್ಮ ಎಲ್ಲಾ ಆಹಾರ ಉತ್ಪನ್ನಗಳು, ತೋಟಗಾರಿಕೆ ಬೆಳೆಗಳು, ಈ ತರದ ರೈತರ ಉತ್ಪನ್ನಗಳೆಲ್ಲವನ್ನು ಇವರು ಸ್ಟೋರ್ ಮಾಡಿ ಸ್ಟಾಕ್ ಮಾಡಿ ಇಟ್ಕೊಂಡ್ಬಿಟ್ರೆ, ಕಲೆಕ್ಟ್ ಮಾಡಿ, then it will disturb your food security itself.
Yes yes Food Security Act waste, Green Revolution waste.
They are it is going to make everything waste.
ಹಾ ಹಾ
ಆದ್ರಿಂದ ಈ ನ್ಯಾಷನಲ್ ಪ್ಲಾಟ್ಫಾರ್ಮ್ ಇದೇನಿದೆ ಏನು National Policy Framework on Agriculture Marketing, N P F M,
ಹ್ಮ್ hmm
This is more dangerous for the farmers and agriculture.
hmm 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 so ಇದು ಹ್ಮ್ ಹ್ಮ್
ಇದರ ವಿರುದ್ಧ ದೊಡ್ಡ ಮಟ್ಟದ ಪ್ರತಿಭಟನೆಗಳು, ಆಂದೋಲನಗಳು ನಡೀಬೇಕು.
ಹ್ಮ್ ಇದು ಬಹುಶಃ ಬಹುತೇಕ ಬಹುತೇಕ ಇದು ಜನರಿಗೆ ಗೊತ್ತಿಲ್ವಾ?
ಅದರಿಂದ
ಗೊತ್ತಿಲ್ಲ ಇದು.
ಅಲ್ಲ, ಈಗ ಮೋದಿ ಸರ್ಕಾರ ಮಾಡ್ತಾ ಇರೋದು ಜನರಿಗೆ ಏನು ಗೊತ್ತಿಲ್ಲ.
ಹಾ ಹಾ
ಯಾಕೆಂದ್ರೆ ಜನರು ಗೊತ್ತಾಗಂಗ ಅವರು ಬಿಡಲ್ಲ.
ಹಾ.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.